ಆತ್ಮೀಯ ವಿದ್ಯಾರ್ಥಿಗಳೇ, ದ್ವಿತೀಯ ಪಿಯುಸಿ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟ ಆರು ಅಂಕಗಳ ಕೆಲವು ಪ್ರಮುಖ ಪ್ರಶ್ನೆಗಳನ್ನು ಅವಲೋಕಿಸೋಣ. ಮಾರುಕಟ್ಟೆ ಪೂರೈಕೆ ರೇಖೆಯನ್ನು ರೇಖಾಚಿತ್ರದೊಂದಿಗೆ ವಿವರಿಸಿ. ಬಹಳ ಪ್ರಮುಖವಾದಂತಹ ಒಂದು ಪ್ರಶ್ನೆ. ಮಾರುಕಟ್ಟೆ ಪೂರೈಕೆ ಅನುಸೂಚಿ ಮಾರುಕಟ್ಟೆಯಲ್ಲಿನ ವಿವಿಧ ಮಾರಾಟಗಾರರು ಬೇರೆ ಬೇರೆ ಬೆಲೆಗಳಲ್ಲಿ ಮಾರಾಟ ಮಾಡುವ ಒಂದು ಸರಕಿನ ಒಟ್ಟು ಪ್ರಮಾಣವನ್ನು ಸೂಚಿಸುವ ಅನುಸೂಚಿಯನ್ನು ಮಾರುಕಟ್ಟೆ ಪೂರೈಕೆ ಅನುಸೂಚಿ ಅಂತ ಕರೆಯಲಾಗತ್ತೆ. ಉದಾಹರಣೆಗೆ, ಮಾರುಕಟ್ಟೆಯಲ್ಲಿ ಉದ್ಯಮ ಘಟಕ ಎ ಮತ್ತು ಉದ್ಯಮ ಘಟಕ ಬಿ ಎಂಬ ಕೇವಲ ಎರಡು ಉದ್ಯಮ ಘಟಕಗಳಿವೆ ಎಂದುಕೊಂಡು ಮಾರುಕಟ್ಟೆ ಪೂರೈಕೆ ರೇಖೆಯನ್ನು ರೇಖಾಗಣಿತಾತ್ಮಕವಾಗಿ ರಚಿಸಬಹುದು. ಎರಡು ಉದ್ಯಮ ಘಟಕಗಳು ವಿಭಿನ್ನ ವೆಚ್ಚದ ರಚನೆಯನ್ನು ಹೊಂದಿದೆ. ಮಾರುಕಟ್ಟೆ ಬೆಲೆ ಪಿ ಒನ್ಗಿಂತ ಕಡಿಮೆ ಇದ್ದರೆ ಎ ಉದ್ಯಮ ಘಟಕ ಏನನ್ನೂ ಉತ್ಪಾದಿಸುವುದಿಲ್ಲ ಮತ್ತು ಮಾರುಕಟ್ಟೆ ಬೆಲೆ ಪಿ ಟೂಗಿಂತ ಕಡಿಮೆ ಇದ್ದರೆ ಬಿ ಉದ್ಯಮ ಘಟಕ ಏನನ್ನೂ ಉತ್ಪಾದಿಸುವುದಿಲ್ಲ ಎಂದುಕೊಂಡರೆ ಮಾರುಕಟ್ಟೆ ಪೂರೈಕೆ ರೇಖೆಯನ್ನು ಈ ಕೆಳಗಿನ ರೇಖಾಚಿತ್ರದ ಮೂಲಕ ನಿರೂಪಿಸಬಹುದು. ಉದ್ಯಮ ಘಟಕ ಎ, ಉದ್ಯಮ ಘಟಕ ಬಿ, ಮಾರುಕಟ್ಟೆ ಸಿ ಇವುಗಳನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಉದ್ಯಮ ಘಟಕ ಎ, ಉದ್ಯಮ ಘಟಕ ಬಿ ಹಾಗೂ ಮಾರುಕಟ್ಟೆ ಸಿ. ಮೇಲಿನ ರೇಖಾಚಿತ್ರದಲ್ಲಿ ಒ ಎಕ್ಸ್ ರೇಖೆ ಉತ್ಪನ್ನವನ್ನು, ಇದು ಒ ಎಕ್ಸ್ ರೇಖೆ, ಇದು ಉತ್ಪನ್ನವನ್ನು, ಒ ವೈ ರೇಖೆ ಬೆಲೆಯನ್ನು ತೋರಿಸ್ತಾ ಇದೆ. ಮೇಲಿನ ರೇಖಾಚಿತ್ರದ ಪೂರೈಕೆ ರೇಖೆಯನ್ನು ಎಸ್ ಎ ಅನ್ನೋದಾಗಿ ಸೂಚಿಸ್ತಾ ಇದ್ದಾವೆ, ಎಸ್ ಎ ಅನ್ನೋದಾಗಿ ಸೂಚಿಸ್ತಾ ಇದೆ. ರೇಖಾಚಿತ್ರ ಬಿನಲ್ಲಿ ಬಿ ಉದ್ಯಮ ಘಟಕದ ಪೂರೈಕೆ ರೇಖೆ ಎಸ್ ಬಿ, ಎಸ್ ಬಿಯನ್ನು ಸೂಚಿಸ್ತಾ ಇದೆ. ಮಾರುಕಟ್ಟೆ ಬೆಲೆ ಪಿ ಒನ್ಗಿಂತ ಹೆಚ್ಚು, ಮಾರುಕಟ್ಟೆಯ ಬೆಲೆ ಪಿ ಒನ್ಗಿಂತ ಹೆಚ್ಚು, ಇದು ಮಾರುಕಟ್ಟೆಯ ಬೆಲೆ ಪಿ ಒನ್ಗಿಂತ ಹೆಚ್ಚು ಅಥವಾ ಸಮನಾಗಿದ್ದಾಗ, ಆದರೆ ಪಿ ಟೂಗಿಂತ ಕಡಿಮೆ ಇದ್ದಾಗ ಎ ಉದ್ಯಮ ಘಟಕ ಮಾತ್ರ, ಎ ಉದ್ಯಮ ಘಟಕ, ಇದು ಎ ಉದ್ಯಮ ಘಟಕ ಮಾತ್ರ ಧನಾತ್ಮಕ ಪ್ರಮಾಣದ ಸರಕುಗಳನ್ನು ಉತ್ಪಾದಿಸುತ್ತದೆ. ಆದ್ದರಿಂದ ಈ ಶ್ರೇಣಿಯ ಮಾರುಕಟ್ಟೆ ಪೂರೈಕೆಯು ಎ ಉದ್ಯಮ ಘಟಕದ ಪೂರೈಕೆ ರೇಖೆಯೊಂದಿಗೆ ತಾಳೆಯಾಗುತ್ತದೆ. ಮಾರುಕಟ್ಟೆ ಬೆಲೆ ಪಿ ಟೂಗಿಂತ ಹೆಚ್ಚಿದ್ದಾಗ ಅಥವಾ ಸಮನಾಗಿದ್ದಾಗ ಎರಡೂ ಉದ್ಯಮ ಘಟಕಗಳು ಧನಾತ್ಮಕ ಉತ್ಪನ್ನ ಮಟ್ಟವನ್ನು ಹೊಂದಿರುತ್ತವೆ. ಹೀಗೆ ನಾವು ಈ ರೇಖಾಚಿತ್ರದ ಸಹಾಯದಿಂದ ಮಾರುಕಟ್ಟೆಯ ಒಂದು ಪೂರೈಕೆ ರೇಖೆಯನ್ನು ವಿವರಿಸಲಿಕ್ಕೆ ಸಾಧ್ಯ ಇದೆ. ಇದನ್ನು ಚೆನ್ನಾಗಿ ಅಧ್ಯಯನ ಮಾಡಿಕೊಳ್ಳಿ. ಮೊದಲನೆಯ ಒಂದು ಪ್ರಶ್ನೆಯನ್ನು. ಎರಡನೇ ಪ್ರಶ್ನೆ ಕಡೆ ಬರೋಣ. ಔದಾಸೀನ್ಯ ವಕ್ರರೇಖೆಯ ಲಕ್ಷಣಗಳನ್ನು ರೇಖಾಚಿತ್ರದೊಂದಿಗೆ ಗುರುತಿಸಿ. ಔದಾಸೀನ್ಯ ವಕ್ರರೇಖೆ ಒಂದೇ ಪ್ರಮಾಣದ ತೃಪ್ತಿಯನ್ನು ನೀಡುವ ಎರಡು ವಸ್ತುಗಳ ಬೇರೆ ಬೇರೆ ಸಂಯೋಜನೆಗಳನ್ನು ಪ್ರತಿನಿಧಿಸುವ ರೇಖೆಯನ್ನು ಔದಾಸೀನ್ಯ ವಕ್ರರೇಖೆ ಅಂತ ಕರಿತೀವಿ.
ಲಕ್ಷಣಗಳೇನೇನು? ಔದಾಸೀನ್ಯ ವಕ್ರರೇಖೆಗಳು ಯಾವಾಗಲೂ ಎಡದಿಂದ ಬಲಕ್ಕೆ ಇಳಿಮುಖವಾಗಿರುತ್ತದೆ. ಎತ್ತರದ ಔದಾಸೀನ್ಯ ರೇಖೆಯು ಹೆಚ್ಚಿನ ಮಟ್ಟದ ತುಷ್ಟಿಗುಣವನ್ನು ನೀಡುತ್ತದೆ. ಎರಡು ಔದಾಸೀನ್ಯ ರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ. ಮೊದಲನೇದಕ್ಕೆ ಬರೋಣ. ಔದಾಸೀನ್ಯ ವಕ್ರರೇಖೆಗಳು ಯಾವಾಗಲೂ ಎಡದಿಂದ ಬಲಕ್ಕೆ ಇಳಿಮುಖವಾಗಿರುತ್ತದೆ, ಯಾವಾಗಲೂ ಋಣಾತ್ಮಕವಾಗಿರುತ್ತದೆ. ನಾವಿಲ್ಲಿ ರೇಖಾಚಿತ್ರವನ್ನು ನೋಡ್ತಿದ್ದೀವಿ. ರೇಖಾಚಿತ್ರದಲ್ಲಿ ಬಾಳೆಹಣ್ಣು ಮತ್ತು ಮಾವಿನ ಹಣ್ಣನ್ನು ತೋರಿಸಿದ್ದಾರೆ. ಇಲ್ಲಿ ಓ ಎಕ್ಸ್ ಅಕ್ಷದಲ್ಲಿ ಬಾಳೆಹಣ್ಣಿದೆ, ಓ ವೈನಲ್ಲಿ ಮಾವಿನ ಹಣ್ಣನ್ನು ತೋರಿಸಲಾಗಿದೆ. I C ರೇಖೆ ಏನು I C ರೇಖೆ ಇದೆ, ಈ I C ರೇಖೆ ಔದಾಸೀನ್ಯ ವಕ್ರರೇಖೆ ಆಗಿದೆ. I C ರೇಖೆ ಏನಿದೆ ಇಲ್ಲಿ ಕಾಣ್ತಾ ಇದೆಯಲ್ವಾ, ಇದು ಔದಾಸೀನ್ಯ ವಕ್ರರೇಖೆ ಆಗಿದೆ. ಅನುಭೋಗಿ ಎ ಸಂಯೋಜನೆಯಿಂದ ಬಿ ಇಂದ ಸಿಗೆ ಚಲಿಸಿದಂತೆ, ಎ ಸಂಯೋಜನೆಯಿಂದ ಬಿ, ಬಿ ಸಂಯೋಜನೆಯಿಂದ ಸಿಗೆ ಚಲಿಸಿದಂತೆ ಬಾಳೆಹಣ್ಣುಗಳ ಪ್ರಮಾಣ ಜಾಸ್ತಿ ಆಗ್ತಾ ಇರೋದನ್ನು ಗಮನಿಸ್ತಾ ಇದ್ದೀವಿ. ಹಾಗೆಯೇ ಮಾವಿನ ಹಣ್ಣುಗಳ ಪ್ರಮಾಣ ಕಡಿಮೆ ಆಗ್ತಿರೋದನ್ನು ಗಮನಿಸ್ತಾ ಇದ್ದೀವಿ. ಬಾಳೆಹಣ್ಣಿನ ಸಂಖ್ಯೆ ಹೆಚ್ಚಾಗ್ತಿದೆ, ಮಾವಿನ ಹಣ್ಣಿನ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಹೀಗೆ ಒಬ್ಬ ಅನುಭೋಗಿ ಒಂದು ಹೆಚ್ಚುವರಿ ಹಣ್ಣನ್ನು ಪಡೆಯಲು ಇನ್ನೊಂದು ಹಣ್ಣನ್ನು ತ್ಯಾಗ ಮಾಡಬೇಕಾಗುತ್ತದೆ. ಎರಡನೇ ರೀತಿಯದಕ್ಕೆ ಬರೋಣ. ಎತ್ತರದ ಔದಾಸೀನ್ಯ ವಕ್ರರೇಖೆ ಹೆಚ್ಚಿನ ಮಟ್ಟದ ತುಷ್ಟಿಗುಣವನ್ನು ನೀಡುತ್ತದೆ. ಅದನ್ನು ನಾವು ರೇಖಾಚಿತ್ರದ ಮೂಲಕ ನೋಡ್ತಾ ಬಂದರೆ I C one, I C two ಮತ್ತು I C three ಮೂರು ಔದಾಸೀನ್ಯ ವಕ್ರರೇಖೆಗಳಿದ್ದಾವೆ. I C one ಔದಾಸೀನ್ಯ ರೇಖೆಯ ಮೇಲಿರುವ ಎ ಬಿಂದು ಬಿಂದುವಿನಲ್ಲಿ ಹತ್ತು ಮಾವಿನ ಹಣ್ಣುಗಳು ಹಾಗೂ ಒಂದೇ ಬಾಳೆಹಣ್ಣು ಲಭ್ಯವಿದೆ. ಅದೇ ಥರ ನಾವು I C ಟೂಗೆ ಬಂದಾಗ ಹತ್ತು ಮಾವಿನ ಹಣ್ಣು, ಎರಡು ಬಾಳೆಹಣ್ಣು ಸಿಗತ್ತೆ. I C ತ್ರೀಗೆ ಬಂದಾಗ ಹತ್ತು ಮಾವಿನ ಹಣ್ಣು ಮತ್ತು ಮೂರು ಬಾಳೆಹಣ್ಣು ಸಿಗತ್ತೆ. ಹೀಗೆ ಎತ್ತರದ ಔದಾಸೀನ್ಯ ರೇಖೆ ಹೆಚ್ಚಿನ ಹಣ್ಣುಗಳ ಅನುಭೋಗ ಹೊಂದಿರುವುದರಿಂದ ಅಧಿಕ ಪ್ರಮಾಣದಲ್ಲಿ ತೃಪ್ತಿಯನ್ನು ನೀಡುತ್ತದೆ. ಎರಡು ಔದಾಸೀನ್ಯ ರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ. ಮೇಲಿನ ರೇಖಾಚಿತ್ರದಲ್ಲಿ I C one ಮತ್ತು I C to ಎಂಬ ಎರಡು ಔದಾಸೀನ್ಯ ರೇಖೆಗಳನ್ನು ನೋಡ್ತಿದ್ದೀವಿ. ಇವೆರಡೂ ರೇಖೆಗಳು ಎ ಬಿಂದುವಿನಲ್ಲಿ ಒಂದನ್ನೊಂದು ಛೇದಿಸಿವೆ. ಈ ಸನ್ನಿವೇಶದಲ್ಲಿ ಅನುಭೋಗಿಯ ಎ ಬಿಂದುವಿನಲ್ಲಿ ಸಮಾನ ತೃಪ್ತಿಯನ್ನು ನೀಡುತ್ತದೆ ಎಂಬ ಅರ್ಥವನ್ನು ಕೊಡುತ್ತದೆ. ಈ ರೇಖಾಚಿತ್ರದಲ್ಲಿ I C one ರೇಖೆಯು ರೇಖೆಯ ಮೇಲೆ ಬಿ ಬಿಂದುವಿದೆ. I C one ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. I C one ಬಿಂದುವಿನ ಮೇಲೆ ಇದು I C one, ಇದು I C two. I C one ಬಿಂದುವಿನ ಮೇಲೆ ಬಿ ಬಿಂದುವನ್ನು ಗಮನಿಸ್ತಾ ಇದ್ದೀವಿ. I C two ರೇಖೆಯ ಮೇಲೆ ಇದು I C two ರೇಖೆ, ಇದು ಸಿ ಬಿಂದುವನ್ನು ಗಮನಿಸ್ತಾ ಇದ್ದೀವಿ. ಚಿತ್ರದಲ್ಲಿ ತೋರಿಸಿರುವಂತೆ I C one ರೇಖೆಯು I C two ರೇಖೆಗಿಂತ ಮೇಲ್ಮಟ್ಟದಲ್ಲಿರುವುದರಿಂದ I C one ರೇಖೆಯ ಮೇಲಿರುವ ಬಿ ಬಿಂದುವಿನಿಂದ I C one ರೇಖೆಯ ಮೇಲಿರುವ ಬಿ ಬಿಂದುವಿನಿಂದ ಅಧಿಕ ತೃಪ್ತಿ ಸಿಗುತ್ತದೆ ಎಂಬ ಅರ್ಥವನ್ನು ಕೊಡುತ್ತದೆ. ಆದರೆ ಇದು ಔದಾಸೀನ್ಯ ರೇಖಾ ತತ್ವಕ್ಕೆ ವಿರುದ್ಧವಾದಂತಹ ಒಂದು ಸನ್ನಿವೇಶವಾಗಿದೆ. ಹೀಗೆ ನಾವು ಇದನ್ನು ಬರಿತಾ ಹೋಗಬೇಕು. ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮಗಳನ್ನು ಕೋಷ್ಟಕ ಮತ್ತು ರೇಖಾಚಿತ್ರದ ಸಹಾಯದಿಂದ ವಿವರಿಸಿ. ಈ ನಿಯಮದ ಪ್ರಕಾರ ಇತರ ಸ್ಥಿತಿಗತಿಗಳಲ್ಲಿ ಬದಲಾವಣೆಗಳಿಲ್ಲದಿದ್ದಾಗ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಒಂದೇ ವಸ್ತುವಿನ ವಿವಿಧ ಘಟಕಗಳನ್ನು ಸಮಯದ ಅಂತರವಿಲ್ಲದೆ ಒಂದಾದ ಮೇಲೆ ಒಂದರಂತೆ ಸೇವಿಸುತ್ತಾ ಹೋದಲ್ಲಿ ಆ ವಸ್ತುವಿನ ಹೆಚ್ಚುವರಿ ಘಟಕಗಳ ಅನುಭೋಗದಿಂದ ದೊರೆಯುವ ತುಷ್ಟಿಗುಣ ಇಳಿಮುಖವಾಗುತ್ತಾ ಹೋಗುತ್ತದೆ. ಈ ನಿಯಮವನ್ನು ಕೆಳಗಿನ ಅನುಸೂಚಿಯ ಮೂಲಕ ನಾವು ಏನು ಮಾಡ್ಬೋದು, ಹೇಳ್ತಾ ಹೋಗ್ಬೋದು. ಇಲ್ಲಿ ಒಂದು ಹಣ್ಣನ್ನು ತಿಂದಾಗ ತುಷ್ಟಿಗುಣ ಹನ್ನೆರಡಿತ್ತು, ಸೀಮಾಂತ ತುಷ್ಟಿಗುಣ ಕೂಡ ಹನ್ನೆರಡಿತ್ತು. ಎರಡು ಹಣ್ಣುಗಳನ್ನು ತಿಂದಾಗ ಒಟ್ಟು ತುಷ್ಟಿಗುಣ ಹದಿನೆಂಟಾದರೂ ಸೀಮಾಂತ ತುಷ್ಟಿಗುಣ ಆರಕ್ಕೆ ಇಳಿದಿದೆ. ಮೂರು ಹಣ್ಣುಗಳನ್ನು ತಿಂದಾಗ ಒಟ್ಟು ತುಷ್ಟಿಗುಣ ಇಪ್ಪತ್ತೆರಡಕ್ಕಿದ್ದರೂ ಸೀಮಾಂತ ತುಷ್ಟಿಗುಣ ನಾಲ್ಕಕ್ಕೆ ಇಳಿದಿದೆ. ಹಾಗೆ ಆರು ಹಣ್ಣುಗಳನ್ನು ತಿಂದಾಗ ಆ ಸೀಮಾಂತ ತುಷ್ಟಿಗುಣ ಮೈನಸ್ ಎರಡಕ್ಕೆ ಇಳಿರುವುದನ್ನು ನಾವು ಗಮನಿಸ್ತಾ ಇದ್ದೀವಿ. ಅನುಭೋಗಿಗಳ ಹಣ್ಣುಗಳನ್ನು ಒಂದು, ಎರಡು, ಮೂರು, ಆರರಂತೆ ನಿರಂತರವಾಗಿ ಅನುಭವಿಸುತ್ತಾ ಹೋದಂತೆಲ್ಲ ಆತನು ಪಡೆಯುವ ಸೀಮಾಂತ ತುಷ್ಟಿಗುಣ ಕಡಿಮೆಯಾಗ್ತಾ ಹೋಗಿದೆ. ಹನ್ನೆರಡು, ಆರು, ನಾಲ್ಕು ಈ ಥರ ಕೊನೆಯಲ್ಲಿ ಮೈನಸ್ ಎರಡಕ್ಕೆ ಬಂದಿರೋದನ್ನು ಗಮನಿಸ್ತೀವಿ. ಇನ್ನು ಇನ್ನೊಂದು ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮ ರೇಖಾಚಿತ್ರದ ಮೂಲಕ ಕೂಡ ವಿವರಿಸ್ಬೋದು. ಈ ರೇಖಾಚಿತ್ರದಲ್ಲಿ ಓ ಎಕ್ಸ್ ಅಕ್ಷದಲ್ಲಿ ಏನು ಓ ಎಕ್ಸ್ ಅಕ್ಷ ಇದೆ, ಅದರಲ್ಲಿ ಕಿತ್ತಳೆ ಹಣ್ಣನ್ನು ವೈ ಅಕ್ಷದಲ್ಲಿ ತುಷ್ಟಿಗುಣವನ್ನು ತೋರಿಸಲಾಗಿದೆ. ಇಲ್ಲಿ ಕಿತ್ತಳೆ ಹಣ್ಣನ್ನು ತೋರಿಸಲಾಗಿದೆ, ಇಲ್ಲಿ ತುಷ್ಟಿಗುಣವನ್ನು ತೋರಿಸಲಾಗಿದೆ. ಚಿತ್ರದಲ್ಲಿರುವಂತಹ ಟಿ ಯು ಟಿ ಯು ಏನಿದೆ, ಇದು ಟಿ ಯು ಟಿ ಯು ಏನಿದೆ ಒಟ್ಟು ತುಷ್ಟಿಗುಣ, ಟಿ ಯು ಒಟ್ಟು ತುಷ್ಟಿಗುಣ ಮತ್ತು ಎಂ ಯು ಸೀಮಾಂತ ತುಷ್ಟಿಗುಣ, ಎಂ ಯು ಸೀಮಾಂತ ತುಷ್ಟಿಗುಣ. ಸೀಮಾಂತ ತುಷ್ಟಿಗುಣ ರೇಖೆ ಹೆಚ್ಚುವರಿ ಹಣ್ಣುಗಳ ಅನುಭೋಗದಿಂದ ಇಳಿಮುಖವಾಗ್ತಾ ಹೋಗಿದೆ. ನಾವು ಗಮನಿಸ್ತಾ ಇರ್ಬೋದು, ಒಟ್ಟು ತುಷ್ಟಿಗುಣ, ಸೀಮಾಂತ ತುಷ್ಟಿಗುಣ ಹೆಚ್ಚು ಹಣ್ಣುಗಳ ಅನುಭೋಗದಿಂದ ಅದರ ತುಷ್ಟಿಗುಣ ಕಡಿಮೆಯಾಗ್ತಾ ಇದೆ. ನಾವು ಗಮನಿಸ್ತಾ ಇದ್ದೀವಿ. ಇಲ್ಲಿ ಒಂದು ಹಣ್ಣನ್ನು ತಿಂದಾಗ ತುಷ್ಟಿಗುಣ ಹನ್ನೆರಡಿತ್ತು, ಅದೇ ಆತ ಎರಡು ಹಣ್ಣನ್ನು ತಿಂದಾಗ ಆ ತುಷ್ಟಿಗುಣ ಇಲ್ಲಿ ನಾಲ್ಕು ಮತ್ತು ಎಂಟರ ನಡುವೆ ಬಂದಿದೆ. ಹಾಗೂ ಐದನೇ ಕಿತ್ತಳೆ ಹಣ್ಣನ್ನು ಆತ ತಿಂದಾಗ, ಐದನೇ ಕಿತ್ತಳೆ ಹಣ್ಣನ್ನು ತಿಂತಾ ಇದ್ದಾನೆ, ಆಗ ಸೀಮಾಂತ ತುಷ್ಟಿಗುಣ ರೇಖೆ ಎಕ್ಸ್ ಅಕ್ಷವನ್ನು ಛೇದಿಸಿದೆ. ಅಂದರೆ ಸೀಮಾಂತ ತುಷ್ಟಿಗುಣ ಇಲ್ಲಿ ಶೂನ್ಯವಾಗಿದೆ ಹಾಗೂ ಟಿ ಯು ತುಷ್ಟಿಗುಣ ಗರಿಷ್ಠ ಮೊತ್ತವನ್ನು ತಲುಪಿದೆ. ತದನಂತರ ಸೀಮಾಂತರ ತುಷ್ಟಿಗುಣ ಋಣಾತ್ಮಕವಾದಾಗ ಟಿ ಯು ಇಳಿಮುಖವಾಗ್ತಾ ಹೋಗುತ್ತೆ.
ಈ ಥರ ಸೀಮಾಂತ ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮದ ರೇಖಾಚಿತ್ರವನ್ನು ವಿವರಿಸಬಹುದು. ಹಣದ ಕಾರ್ಯವನ್ನು ವಿವರಿಸಿ, ಅದು ಹೇಗೆ ಸಾಟಿ ವಿನಿಮಯ ಪದ್ಧತಿಯ ದೋಷಗಳನ್ನು ನಿವಾರಿಸಿತು ತಿಳಿಸಿ ಅಂತ. ವಿನಿಮಯ ಮತ್ತು ಮೌಲ್ಯಮಾಪನದ ಸಾಧನವಾಗಿ ಕಾರ್ಯನಿರ್ವಹಿಸುವ ಸಾರ್ವತ್ರಿಕವಾಗಿ ಸ್ವೀಕರಿಸಲ್ಪಡುವ ವಸ್ತುವೇ ಹಣ. ಹಣದ ಪ್ರಮುಖ ಕಾರ್ಯಗಳಲ್ಲಿ ಪ್ರಾಥಮಿಕ ಕಾರ್ಯ, ಅದರಲ್ಲಿ ಮೊದಲನೇದು ವಿನಿಮಯ ಮಾಧ್ಯಮ. ಅದು ಸರಕು ಮತ್ತು ಸೇವೆಗಳಿಗೆ ವಿನಿಮಯ ಮಾಧ್ಯಮವಾಗಿ ಕಾರ್ಯನಿರ್ವಹಿಸುತ್ತದೆ. ಪ್ರತಿ ವಸ್ತುವಿನ ವಿನಿಮಯ ಸಾಧಕವಾಗಿರುವುದರಿಂದ ದ್ವಿಮುಖ ಹೊಂದಾಣಿಕೆಯ ಸಮಸ್ಯೆಯನ್ನು ನಿವಾರಿಸುತ್ತದೆ. ಮೌಲ್ಯಮಾಪನದ ಸಾಧಕ. ಹಣ ಎಲ್ಲ ಸರಕು ಮತ್ತು ಸೇವೆಗಳನ್ನು ಸಾಮಾನ್ಯ ಮೌಲ್ಯದ ರೂಪದಲ್ಲಿ ಪ್ರತಿನಿಧಿಸುತ್ತದೆ. ಹಣದ ಮೌಲ್ಯದಲ್ಲಿನ ಇಳಿಕೆ, ಸರಕು ಮತ್ತು ಸೇವೆಗಳ ಕೊಳ್ಳುವ ಸಾಮರ್ಥ್ಯದ ಇಳಿಕೆ ಹಾಗೂ ಹಣದ ಮೌಲ್ಯದ ಹೆಚ್ಚಳ ಕೊಳ್ಳುವ ಸಾಮರ್ಥ್ಯದ ಹೆಚ್ಚಳವನ್ನು ಬಿಂಬಿಸುವುದರಿಂದ ಸಾಟಿ ವಿನಿಮಯ ಪದ್ಧತಿಯಲ್ಲಿನ ಸಾಮಾನ್ಯ ಮೌಲ್ಯಮಾಪನ ಕೊರತೆಯನ್ನು ಇದು ನಿವಾರಣೆ ಮಾಡುತ್ತೆ. ಎರಡನೇದಾಗಿ ಮಾಧ್ಯಮಿಕ ಕಾರ್ಯ. ಹಣದ ಪ್ರಾಥಮಿಕ ಕಾರ್ಯಗಳಿಂದ ಉದ್ಭವಿಸುವ ಕಾರ್ಯಗಳಿಗೆ ಮಾಧ್ಯಮಿಕ ಕಾರ್ಯ ಅಂತ ಕರಿತೀವಿ. ಮೌಲ್ಯ ಸಂಗ್ರಹಣೆಯ ಸಾಧನ. ಸಾಟಿ ವಿನಿಮಯ ಪದ್ಧತಿಯಲ್ಲಿ ಉತ್ಪಾದಿಸಿದ ಸರಕು ಮತ್ತು ಸೇವೆಗಳನ್ನು ಭವಿಷ್ಯದ ಉಪಯೋಗಕ್ಕಾಗಿ ದೀರ್ಘಕಾಲದವರೆಗೆ ಶೇಖರಿಸಿಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಏಕೆಂದರೆ ಅವುಗಳ ಮೌಲ್ಯ ನಶಿಸಿ ಹೋಗಬಹುದು ಅಥವಾ ದುಬಾರಿ ಸಂಗ್ರಹ ವೆಚ್ಚವಾಗಿರಬಹುದು. ಆದ್ದರಿಂದ ಅವುಗಳ ಮೌಲ್ಯ ನಶಿಸದಂತೆ ಹಣಗಳನ್ನು ನಾವು ಮೌಲ್ಯ ರೂಪದಲ್ಲಿ ಸಂಗ್ರಹಿಸಬಹುದು. ಮೌಲ್ಯ ವರ್ಗಾವಣೆಯ ಸಾಧನ. ಸಾಟಿ ವಿನಿಮಯ ಪದ್ಧತಿಯಲ್ಲಿ ಉತ್ಪಾದಿಸಿದ ಸರಕು ಮತ್ತು ಸೇವೆಗಳ ವರ್ಗಾವಣೆ ದುಬಾರಿಯಾಗಿರುವ ಪ್ರಯುಕ್ತ ನಾವು ಅವುಗಳನ್ನು ಹಣರೂಪಿ ಮೂಲದಲ್ಲಿ ವರ್ಗಾವಣೆ ಮಾಡಬಹುದು ಹಾಗೂ ವಿವಿಧ ಸರಕು ಮತ್ತು ಸೇವೆಗಳ ಮಧ್ಯೆ ಹಣರೂಪಿ ಮೌಲ್ಯ ಪರಿವರ್ತನೆಗೆ ಸಾಧನವಾಗುತ್ತದೆ. ಲೇವಾದೇವಿ ವ್ಯವಹಾರದ ನಿರ್ದಿಷ್ಟ ಮಾಪನ. ಹಣವನ್ನು ಭವಿಷ್ಯದ ಪಾವತಿಗಳಾದ ಸಾಲಗಳು, ಬಡ್ಡಿ ಮತ್ತು ವೇತನ ಪಾವತಿಗಳಿಗೆ ಉಪಯೋಗಿಸಬಹುದು. ಹಣದ ಮೂಲಕ ಸಾಲ ಪಡೆಯುವಿಕೆ ಮತ್ತು ಪಾವತಿಸಲು ಅನುಕೂಲಕರವಾಗಿದೆ. ಇವೆಲ್ಲವನ್ನ ನಾವು ಹಣದ ವಿವಿಧ ಕಾರ್ಯಗಳಲ್ಲಿ ಬರೀಬೇಕಾಗತ್ತೆ. ಪ್ರಾಥಮಿಕ ಕಾರ್ಯಗಳಲ್ಲಿ ವಿನಿಮಯದ ಮಾಧ್ಯಮ, ಮೌಲ್ಯಮಾಪನದ ಸಾಧಕ. ಮಾಧ್ಯಮಿಕ ಕಾರ್ಯಗಳಲ್ಲಿ ಮೌಲ್ಯ ಸಂಗ್ರಹಣೆಯ ಸಾಧನ, ಮೌಲ್ಯ ವರ್ಗಾವಣೆಯ ಸಾಧನ, ಲೇವಾದೇವಿ ವ್ಯವಹಾರಗಳ ನಿರ್ದಿಷ್ಟ ಮಾಪನ. ಸಮಗ್ರ ಆರ್ಥಿಕತೆಯ ಅನನ್ಯತೆಯನ್ನು ವಿವರಿಸಿ. ಆರ್ಥಿಕತೆಯಲ್ಲಿ ರಾಷ್ಟ್ರೀಯ ಆದಾಯ ಒಂದು ಪ್ರಮುಖ ಅಂಶ. ಇದು ಆರ್ಥಿಕತೆಯ ಬೆಳವಣಿಗೆಗೆ ಬೆಳವಣಿಗೆಯ ದರ, ಉತ್ಪಾದನೆಯ ಮಟ್ಟ, ಆದಾಯದ ವಿತರಣೆ ಹಾಗೂ ವಲಯವಾರು ಪ್ರಗತಿಯ ಪ್ರತಿಬಿಂಬ. ರಾಷ್ಟ್ರೀಯ ಆದಾಯ ಸ್ವರೂಪ ತಿಳಿಯಲು ನಾವು ಈ ಕೆಳಗಿನ ಪರಿಭಾಷೆಯನ್ನು, ಪರಿಭಾವನೆಗಳನ್ನು ತಿಳಿಬೇಕು. ಒಟ್ಟು ದೇಶೀಯ ಉತ್ಪನ್ನ, ಜಿ ಡಿ ಪಿ ಅಂತ ಕರಿತೀವಿ ಇದನ್ನು. ಒಂದು ರಾಷ್ಟ್ರದಲ್ಲಿ ಒಂದು ಆರ್ಥಿಕ ವರ್ಷದಲ್ಲಿ ಉತ್ಪಾದಿಸುವ ಅಂತಿಮ ಸರಕು ಮತ್ತು ಸೇವೆಗಳ ಮಾರುಕಟ್ಟೆ ಮೌಲ್ಯ ಒಟ್ಟು ದೇಶೀಯ ಉತ್ಪನ್ನ. ಇದನ್ನು ಮಾಪನದಲ್ಲಿ ಈ ಕೆಳಗಿನ ಅಂಶಗಳು ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಒಂದು ವರ್ಷದ ಅವಧಿಯಲ್ಲಿ ದೇಶದ ಒಳಗಡೆ ಉತ್ಪಾದಿಸಿದ ಎಲ್ಲ ಅಂತಿಮ ಸರಕು ಸೇವೆಗಳ ಹಣರೂಪಿ ಮೌಲ್ಯ, ದೇಶದಲ್ಲಿ ನೆಲೆಸಿರುವವರ ವಿದೇಶಿಯರ ಅಂತಿಮ ಉತ್ಪನ್ನಗಳ ಹಣರೂಪಿ ಮೌಲ್ಯ, ಇವೆರಡು ಜಿ ಡಿ ಪಿಯನ್ನು ಗಣನೆ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಒಟ್ಟು ರಾಷ್ಟ್ರೀಯ ಉತ್ಪನ್ನ ಒಂದು ರಾಷ್ಟ್ರದಲ್ಲಿ ಒಂದು ಆರ್ಥಿಕ ವರ್ಷದಲ್ಲಿ ಉತ್ಪಾದಿಸಿರುವ ಅಂತಿಮ ಸರಕು ಸೇವೆಗಳ ಮಾರುಕಟ್ಟೆ ಮೌಲ್ಯದಲ್ಲಿ ಮಾರುಕಟ್ಟೆ ಮೌಲ್ಯಕ್ಕೆ ವಿದೇಶಗಳಿಂದ ಬಂದ ಉತ್ಪಾದನಾಂಗಗಳ ನಿವ್ವಳ ಆದಾಯವನ್ನು ಕೂಡ ಸೇರಿಸಿದಾಗ ಒಟ್ಟು ರಾಷ್ಟ್ರೀಯ ಉತ್ಪನ್ನ ಸಿಗತ್ತೆ. ನಿವ್ವಳ ರಾಷ್ಟ್ರೀಯ ಉತ್ಪನ್ನ ಒಂದು ರಾಷ್ಟ್ರದಲ್ಲಿ ಒಂದು ಆರ್ಥಿಕ ವರ್ಷದಲ್ಲಿ ಉತ್ಪಾದಿಸಿರುವ ಅಂತಿಮ ಸರಕು ಸೇವೆಗಳ ಮಾರುಕಟ್ಟೆ ಮೂಲದಲ್ಲಿ ಸವಕಳಿ ವೆಚ್ಚವನ್ನು ಕಳೆದರೆ ಉಳಿಯುವ ಆದಾಯವೇ ನಿವ್ವಳ ರಾಷ್ಟ್ರೀಯ ಉತ್ಪನ್ನ. ಉತ್ಪಾದನಾಂಗಗಳ ವೆಚ್ಚದಲ್ಲಿ ನಿವ್ವಳ ರಾಷ್ಟ್ರೀಯ ಉತ್ಪಾದನ ಉತ್ಪಾದನ ಉತ್ಪನ್ನದಲ್ಲಿ ಸರ್ಕಾರ ವಿಧಿಸಿರುವಂತಹ ಪರೋಕ್ಷ ತೆರಿಗೆ ಹಾಗೂ ಸರ್ಕಾರ ನೀಡಿರುವ ಸಹಾಯಧನ ಕೂಡ ಅಡಕ ಆಗಿರುತ್ತೆ. ಪ್ರಯುಕ್ತ ನಾವು ಸರ್ಕಾರಕ್ಕೆ ಪಾವತಿಸಿದ ಪರೋಕ್ಷ ತೆರಿಗೆಯನ್ನು ಕಳಿಬೇಕು ಮತ್ತು ಸರ್ಕಾರ ನೀಡಿರುವ ಸಹಾಯಧನವನ್ನು ಕೂಡಿಸಬೇಕು. ಆಗ ನಮಗೆ ನಿವ್ವಳ ಆದಾಯ ಸಿಗುತ್ತದೆ. ಅಂದರೆ ಅದು ಉತ್ಪಾದನಾಂಗಗಳ ಉತ್ಪಾದನಾಂಗಗಳ ಪಾವತಿಗಳಂಥ ಬಡ್ಡಿ, ಕೂಲಿ, ಗೇಣಿ ಮತ್ತು ಲಾಭಕ್ಕೆ ಸಮನಾಗಿ ಇರುತ್ತದೆ. ವೈಯಕ್ತಿಕ ವರಮಾನ ಒಂದು ವರ್ಷದ ಅವಧಿಯಲ್ಲಿ ಒಂದು ರಾಷ್ಟ್ರೀಯ ವರಮಾನದಲ್ಲಿ ಉತ್ಪಾದನಾಂಗಗಳ ರೂಪದಲ್ಲಿರುವ ಕುಟುಂಬಗಳು ಅಥವಾ ವ್ಯಕ್ತಿಗಳು ಪಡೆಯುವ ಆದಾಯವನ್ನು ವೈಯಕ್ತಿಕ ವರಮಾನ ಅಂತ ಕರಿತೀವಿ. ವೈಯಕ್ತಿಕವಾಗಿ ಖರ್ಚು ಮಾಡಬಹುದಾದ ವರಮಾನ ಪ್ರತ್ಯಕ್ಷ ತೆರಿಗೆಗಳನ್ನು ಪಾವತಿಸಿದ ನಂತರ ಉಳಿಯುವ ನೈಜ ವರಮಾನವೇ ವ್ಯಕ್ತಿಗತ ಖರ್ಚು ಮಾಡುವ ವರಮಾನವಾಗಿದೆ. ಇವೆಲ್ಲವನ್ನ ನಾವು ಈ ಭಾಗದಲ್ಲಿ ಬರೀಬೇಕಾಗತ್ತೆ. ಸಮಗ್ರ ಆರ್ಥಿಕತೆಯ ಅನನ್ಯತೆಯನ್ನು ವಿವರಿಸಿ ಅನ್ನುವಾಗ ಒಟ್ಟು ದೇಶೀಯ ಉತ್ಪನ್ನವನ್ನು ಬರೀಬೇಕು, ಒಟ್ಟು ರಾಷ್ಟ್ರೀಯ ಉತ್ಪನ್ನದ ಬಗ್ಗೆ ಬರೀಬೇಕು, ನಿವ್ವಳ ರಾಷ್ಟ್ರೀಯ ಉತ್ಪನ್ನ ಹಾಗೂ ವೈಯಕ್ತಿಕ ವರಮಾನವನ್ನು ಬರೀಬೇಕು. ಅನುಭೋಗಿಯ ಆದರ್ಶ ಆಯ್ಕೆಯನ್ನು ರೇಖಾಚಿತ್ರದ ಸಹಾಯದಿಂದ ವಿವರಿಸಿ. ಅನುಭೋಗಿಯ ಸಮತೋಲನ. ಅನುಭೋಗಿಯು ತನ್ನ ಆದಾಯವನ್ನು ವಿವಿಧ ವಸ್ತುಗಳ ಮೇಲೆ ಖರ್ಚು ಮಾಡಿ ಪರಮಾವಧಿ ತೃಪ್ತಿಯನ್ನು ಪಡೆಯುತ್ತಿರುವ ಸ್ಥಿತಿ ಏನಿದೆ ಅದನ್ನು ಅನುಭೋಗಿಯ ಸಮತೋಲನ ಅಥವಾ ಅನುಭೋಗಿಯ ಆದರ್ಶ ಆಯ್ಕೆ ಅಂತ ಕರಿಬೇಕು. ಅವನ ಆಯ್ಕೆ ಅವನಿಗೆ ಪರಮಾವಧಿ ತೃಪ್ತಿಯನ್ನು ಕೊಡಬೇಕು. ಅನುಭೋಗಿಗೆ ಖರ್ಚು ಮಾಡಲಿಕ್ಕೆ ಒಂದು ನಿರ್ದಿಷ್ಟವಾದ ಆದಾಯ ಇರುತ್ತೆ. ಅನುಭೋಗಿಯು ವಿವೇಚನಾಶೀಲನಾಗಿದ್ದು ತನ್ನ ಮಿತ ಆಯ ಆದಾಯದಿಂದ ಗರಿಷ್ಠ ತೃಪ್ತಿಯನ್ನು ಪಡೆಯಲು ಬಯಸ್ತಾನೆ. ಅನುಭೋಗಿಗೆ ಔದಾಸೀನ ನಕ್ಷೆಯ ಅರಿವು ಕೂಡ ಇರುತ್ತೆ. ನಾವಿಲ್ಲೊಂದು ರೇಖಾಚಿತ್ರದ ಮೂಲಕ ಇದನ್ನು ನೋಡ್ತಾ ಬಂದರೆ ಇಲ್ಲಿ ಎರಡು ಅಕ್ಷಗಳು ಓ ಎಕ್ಸ್ ಮತ್ತು ಓ ವೈ ಅಕ್ಷಗಳನ್ನು ನೋಡ್ತಿದ್ದೀವಿ. ಓ ಎಕ್ಸ್ ಅಕ್ಷದಲ್ಲಿ ಬಾಳೆಹಣ್ಣು, ಓ ವೈ ಎಕ್ಸ್ದಲ್ಲಿ ಮಾವಿನ ಹಣ್ಣನ್ನು ನೋಡ್ತಾ ಇದ್ದೀವಿ. ಎ ಬಿಂದು ಅನುಭೋಗಿಯ ಸಮತೋಲನ ಬಿಂದು. ಎ ಬಿಂದು ಏನಿದೆ ಇದು ಸಮತೋಲನವಾದಂತಹ ಬಿಂದುವಾಗಿದೆ. ಈ ಸಮತೋಲನ ಬಿಂದುವಿನಲ್ಲಿ ಅನುಭೋಗಿ ಓ ಎಂ ಪ್ರಮಾಣದ ಅನುಭೋಗಿ ಓ ಎಂ ಪ್ರಮಾಣದ ಬಾಳೆಹಣ್ಣು ಓ ಎಂ ಪ್ರಮಾಣದ ಬಾಳೆಹಣ್ಣು ಓ ಎನ್ ಪ್ರಮಾಣದ ಮಾವಿನ ಹಣ್ಣು ಓ ಎನ್ ಪ್ರಮಾಣದ ಮಾವಿನ ಹಣ್ಣುಗಳನ್ನು ಪಡೆದು ಗರಿಷ್ಠ ತೃಪ್ತಿಯನ್ನು ಪಡಿತಾನೆ. ಅನುಭೋಗಿ ತನ್ನ ಬಳಿ ಲಭ್ಯವಿರುವ ಆದಾಯದಲ್ಲಿ I C to ರೇಖೆಯು ಪ್ರತಿನಿಧಿಸುವಷ್ಟು ಪ್ರಮಾಣದ ಸರಕುಗಳನ್ನು ಮಾತ್ರ ಆತ ಕೊಂಡುಕೊಳ್ಳಬಹುದು ಎಂದು ಎ ಸಮತೋಲನ ಬಿಂದು ತಿಳಿಸುತ್ತದೆ. ಪಿ ಕ್ಯೂ ಬೆಲೆ ರೇಖೆ ಪಿ ಕ್ಯೂ ಬೆಲೆ ರೇಖೆ ಇಲ್ಲಿ ಪಿ ಕ್ಯೂ ಬೆಲೆ ರೇಖೆ ಇದೆ. ಪಿ ಕ್ಯೂ ಬೆಲೆ ರೇಖೆ ಏರಿದ ಸಿ ಇ ಬಿಂದುಗಳು ಸಿ ಮತ್ತು ಇ ಬಿಂದುಗಳು ಅನುಭೋಗಿಗಳಿಗೆ ಕನಿಷ್ಠ ತೃಪ್ತಿಯನ್ನು ಕೊಡೋದಿಲ್ಲ ಅನ್ನೋದಾಗಿ ಈ ನಕ್ಷೆ ಹೇಳುತ್ತೆ. ಹೀಗೆ ಮಿತವಾಗಿರುವಂತಹ ಆದಾಯದಿಂದ ಗರಿಷ್ಠ ತೃಪ್ತಿಯನ್ನು ಪಡೆದುಕೊಳ್ಳುವಂತಹ ಒಂದು ಆಯ್ಕೆ ಏನಿದೆ ಅದು ಆದರ್ಶ ಆಯ್ಕೆ ಅಂತ ಅನಿಸ್ಕೊಳ್ಳುತ್ತೆ. ಜಿ ಡಿ ಪಿಯನ್ನು ಒಂದು ದೇಶದ ಯೋಗಕ್ಷೇಮದ ಸೂಚ್ಯಾಂಕವಾಗಿ ಬಳಸಿಕೊಳ್ಳುವುದರ ಮಿತಿಗಳನ್ನು ಬರೆಯಿರಿ. ಜಿ ಡಿ ಪಿ ದೇಶದ ಜನರ ಕಲ್ಯಾಣವನ್ನು ಅಳೆಯುವ ಒಂದು ಪ್ರಮುಖ ಸೂಚಕ. ಆದರೆ ಸಾಮಾನ್ಯವಾಗಿ ಜಿ ಡಿ ಪಿಯಲ್ಲಿನ ಹೆಚ್ಚಳ ಯೋಗಕ್ಷೇಮದ ಹೆಚ್ಚಳಕ್ಕೆ ಪೂರಕವಾಗಿರದೇ ಇರಬಹುದು. ಹೇಗೆ ಹೇಳ್ತೀರಾ? ಜಿ ಡಿ ಪಿಯ ವಿತರಣೆಯಲ್ಲಿನ ಅಸಮಾನತೆ. ಜಿ ಡಿ ಪಿಯ ಹೆಚ್ಚಳ ಅದರ ಸಮಾನ ವಿತರಣೆಗೆ ಪೂರಕವಾಗಿದ್ದರೆ ಯೋಗಕ್ಷೇಮದಲ್ಲಿ ಹೆಚ್ಚಳವನ್ನು ಕಾಣಬಹುದು. ಆದರೆ ಜಿ ಡಿ ಪಿ ಕೆಲ ಶ್ರೀಮಂತರಲ್ಲಿ ಕೇಂದ್ರೀಕೃತವಾಗಿದ್ದರೆ ಆರ್ಥಿಕತೆಯ ಕಲ್ಯಾಣ ಕ್ಷೀಣಿಸುತ್ತದೆ. ಅಲ್ಲಿಗೆ ಜಿ ಡಿ ಪಿಯ ವಿತರಣೆಯಲ್ಲಿ ಅಸಮಾನತೆ ಇರುವುದರಿಂದ ಯೋಗಕ್ಷೇಮದ ಹೆಚ್ಚಳಕ್ಕೆ ಪೂರಕ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಹಣರಹಿತ ವಿನಿಮಯ. ಜಿ ಡಿ ಪಿಯ ಲೆಕ್ಕಾಚಾರದಲ್ಲಿ ಕೇವಲ ಹಣರೂಪಿ ವ್ಯವಹಾರಗಳನ್ನು ಗಣನೆಗೆ ತೆಗೆದುಕೊಳ್ಳುವುದರಿಂದ ಗೃಹಿಣಿಯರ ಸೇವೆ, ಧಾರ್ಮಿಕ ಸೇವೆ, ಸಾಂಸ್ಕೃತಿಕ ಸೇವೆ, ಅನೌಪಚಾರಿಕ ವಲಯದಲ್ಲಿನ ವಸ್ತು ವಿಲೇವಾರಿ ಪದ್ಧತಿ ಜಿ ಡಿ ಪಿಯ ಲೆಕ್ಕಾಚಾರಕ್ಕೆ ಬರದೇನೆ ಹೋಗುತ್ತೆ. ಹಾಗಾಗಿ ಯೋಗಕ್ಷೇಮದ ಸೂಚಕ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಬಾಹ್ಯತೆಗಳು. ಒಂದು ಉದ್ಯಮ ಘಟಕ ಅಥವಾ ವೈಯಕ್ತಿಕ ವ್ಯಕ್ತಿಯು ಬೇರೊಂದು ಉದ್ಯಮ ಘಟಕ ಅಥವಾ ವ್ಯಕ್ತಿಯ ಮೇಲೆ ಉದ್ದೇಶರಹಿತವಾಗಿ ಬೀರುವ ಪ್ರಮಾಣವೇ ಪರಿಣಾಮವೇ ಬಾಹ್ಯತೆ. ಅದು ಸಮಾಜ, ವ್ಯಕ್ತಿ ಯೋಗಕ್ಷೇಮದ ಹೆಚ್ಚಳಕ್ಕೆ ಪೂರಕವಾದರೆ ಸಕಾರಾತ್ಮಕ, ಇಲ್ಲದಿದ್ದರೆ ಅದು ನಕಾರಾತ್ಮಕ. ಉದಾಹರಣೆಗೆ ಉದ್ಯಮಗಳ ಸ್ಥಾಪನೆಯಿಂದ ಉದ್ಯೋಗ ಸೃಷ್ಟಿಯಾಗುತ್ತೆ, ವ್ಯಾಪಾರ ಅಭಿವೃದ್ಧಿಗೆ ಪೂರಕವಾಗುತ್ತೆ, ಯೋಗಕ್ಷೇಮ ಹೆಚ್ಚಳವಾಗುತ್ತೆ. ಆದರೆ ಅದೇ ಉದ್ಯಮ ಹೊರಸೂಸುವ ಜಲಮಾಲಿನ್ಯ, ವಾಯುಮಾಲಿನ್ಯ, ಧ್ವನಿ ಮಾಲಿನ್ಯ ಯೋಗಕ್ಷೇಮದ ಮೇಲೆ ಪ್ರತಿಕೂಲ ಪರಿಣಾಮವನ್ನು ಉಂಟು ಮಾಡುತ್ತೆ. ಇದು ನಕಾರಾತ್ಮಕ ಬಾಹ್ಯತೆ. ಇವುಗಳನ್ನು ಜಿ ಡಿ ಪಿ ಒಳಗೊಂಡಿರುವುದಿಲ್ಲ. ಹಾನಿಕಾರಕ ಸರಕುಗಳು. ಒಂದು ವೇಳೆ ಜಿ ಡಿ ಪಿಯ ಹೆಚ್ಚಳವು ಹಾನಿಕಾರಕ ಸರಕುಗಳಿಂದಾದರೆ ಅದು ಯೋಗಕ್ಷೇಮದ ಮೇಲೆ ಪ್ರತಿಕೂಲ ಪರಿಣಾಮವನ್ನೇ ಬೀರುತ್ತದೆ. ಉದಾಹರಣೆಗೆ ಸಿಗರೇಟು, ಮದ್ಯ, ಅಫೀಮು ಇವುಗಳಿಂದ ದೊರೆಯುವಂತಹ ಜಿ ಡಿ ಪಿ ಏನಿದೆ ಅದು ಯೋಗಕ್ಷೇಮಕ್ಕೆ ಪೂರಕವಾಗಿಲ್ಲ. ಹೀಗೆ ನಾವು ಒಂದು ಏಳು ಪ್ರಶ್ನೆಗಳನ್ನು ಆರು ಅಂಕದ ಅತಿ ಪ್ರಮುಖ ಪ್ರಶ್ನೆಗಳೆಂದು ಅಭ್ಯಾಸಕ್ಕೆ ಇಲ್ಲಿ ಇಡಲಾಗಿದೆ. ಇವುಗಳನ್ನು ಚೆನ್ನಾಗಿ ಅಧ್ಯಯನ ಮಾಡಿಕೊಳ್ಳಿ. ಜಿ ಡಿ ಪಿ ಒಂದು ದೇಶದ ಯೋಗಕ್ಷೇಮದ ಸೂಚ್ಯಾಂಕವಾಗಿ ಬಳಸಿಕೊಳ್ಳುವುದರ ಮಿತಿಯನ್ನು ಬರೆಯಿರಿ. ಆ ನಂತರದಲ್ಲಿ ಮುಂದುವರೆದು ಅನುಭೋಗಿಯ ಆದರ್ಶ ಆಯ್ಕೆಯನ್ನು ರೇಖಾಚಿತ್ರದ ಸಹಾಯದಿಂದ ವಿವರಿಸಿ. ಮುಂದುವರೆದು ಸಮಗ್ರ ಆರ್ಥಿಕತೆಯ ಅನನ್ಯತೆಯನ್ನು ವಿವರಿಸಿ ಹಾಗೂ ಹಣದ ಕಾರ್ಯಗಳನ್ನು ವಿವರಿಸಿ, ಅದು ಹೇಗೆ ಸಾಟಿ ವಿನಿಮಯ ಪದ್ಧತಿಯ ದೋಷಗಳನ್ನು ನಿವಾರಿಸಿತು ತಿಳಿಸಿ. ಔದಾಸೀನ್ಯ ವಕ್ರರೇಖೆ, ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮಗಳನ್ನು ಕೋಷ್ಟಕ ಮತ್ತು ರೇಖಾಚಿತ್ರದ ಸಹಾಯದಿಂದ ವಿವರಿಸಿ. ಆ ನಂತರದಲ್ಲಿ ನಾವು ಬಹಳ ಗಮನವಾಗಿ ನೋಡಿದ್ದು ಔದಾಸೀನ್ಯ ವಕ್ರರೇಖೆಯ ಲಕ್ಷಣಗಳು, ಅವುಗಳನ್ನು ರೇಖಾಚಿತ್ರದೊಂದಿಗೆ ಗುರುತಿಸಿ. ಹಾಗೂ ಇನ್ನೂ ಒಂದು ಅಂಶವನ್ನು ನೋಡಿದ್ದೀವಿ, ಮಾರುಕಟ್ಟೆಯ ವ್ಯವಹಾರಗಳಿಗೆ ಸಂಬಂಧಪಟ್ಟಂತಹ ಅಂಶವನ್ನು.
ಮಾರುಕಟ್ಟೆ, ಮಾರುಕಟ್ಟೆಯ ಪೂರೈಕೆ ರೇಖೆಯನ್ನು ರೇಖಾಚಿತ್ರದೊಂದಿಗೆ ವಿವರಿಸಿ ಅಂತ. ಈ ಎಲ್ಲ ಪ್ರಶ್ನೆಗಳು ನಿಮಗೆ ಖಂಡಿತ ಆರು ಅಂಕದ ಪ್ರಶ್ನೆಗಳನ್ನು ಬರೆಯುವಲ್ಲಿ ಸಹಾಯ ಮಾಡುತ್ತೆ. ಈ ಪ್ರಶ್ನೆಗಳಿಗೆ ಉತ್ತರಗಳನ್ನು ಚೆನ್ನಾಗಿ ಕಲ್ತ್ಕೊಳ್ಳಿ ಹಾಗೂ ನಿಮ್ಮ ಪರೀಕ್ಷೆ ಒಳ್ಳೆಯದಾಗಲಿ. ಶುಭಾಶಯಗಳು. Take care, good luck.